ಹಾಯ್ ಫ್ರೆಂಡ್ಸ್, ಸೊ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಮಲ್ಲೇಶ್ವರಂ, ಬೆಂಗಳೂರು. ಇವರು ಆ್ಯಸ್ ಯೂಶುವಲ್ ನಿಮಗೆ ಪಿ ಜಿ ಅಥವಾ ಯು ಜಿ ಆ ಒಂದು ಕೋರ್ಸ್ಗಳ ಪ್ರವೇಶಕ್ಕೆ ಸಾಮಾನ್ಯ ಪ್ರವೇಶ ಪರೀಕ್ಷೆಗಳನ್ನು ನಡೆಸೋದಕ್ಕೆ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಆ್ಯಕ್ಚುಲಿ ಏನಂದರೆ ನೋಡಿ, ಆ, ಸಾಮಾನ್ಯ ಪ್ರವೇಶ ಪರೀಕ್ಷೆ C E T so two thousand twenty ಫೈವ್ಗೆ ಅದು ಅರ್ಜಿ ಸಲ್ಲಿಸುವ ವಿಧಾನ, ಅರ್ಜಿ ಸಲ್ಲಿಸುವಂಥ ಅವಧಿ ಬಂದು ಇಪ್ಪತ್ತ್ಮೂರನೇ ತಾರೀಕಿಂದ ಇಪ್ಪತ್ತೊಂದು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಜನವರಿ ಟ್ವೆಂಟಿ ತರ್ಡಿಂದ ಫೆಬ್ರವರಿ ಟ್ವೆಂಟಿ ಫಸ್ಟ್ವರೆಗೂ ಟೈಮಿಂಗ್ಸ್ ಇದೆ ಸಾಮಾನ್ಯ ಪ್ರವೇಶ ಪರೀಕ್ಷೆ. ಸೊ ಇದು ಬಂದು ನಿಮಗೆ ಟೈಮಿಂಗ್ಸು ಕೂಡ ಕೊಟ್ಟಿದ್ದಾರೆ. ಅಂದರೆ ಯಾರು ಪಿ ಯು ಸಿ ಅವ್ರಿಗೆ ಸೊ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಜೀವಶಾಸ್ತ್ರ ಅಂದರೆ ಆ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಆ ಟೈಮಿಂಗ್ಸ್ ಬಂದು ನಿಮಗೆ ನೋಡಿ, ಆ ಎ- ಪರೀಕ್ಷಾ ದಿನಾಂಕ ಬಂದು ಹದಿನಾರನೇ ತಾರೀಕು. ಸೊ ನಿಮಗೆ ಆ, ನೋಡಿ, ಹದಿನೇಳು ಮತ್ತು ಹದಿನೆಂಟನೇ ತಾರೀಕು ನಡೆಯುತ್ತೆ ಏಪ್ರಿಲ್ನಲ್ಲಿ. ಸೊ ಏಪ್ರಿಲ್ನಲ್ಲಿ ಈ ಈ ಒಂದು ಎಕ್ಸಾಮ್ಸ್ ಶುರುವಾಗುತ್ತೆ. ಡಿಪ್ಲೊಮಾ, ಯಾರು ಡಿಪ್ಲೊಮಾ ಮಾಡ್ತಾ ಇದ್ದೀರಾ, ಡಿಪ್ಲೊಮಾದವ್ರಿಗೆ ಲ್ಯಾಟ್ರಲ್ ಎಂಟ್ರಿ ಯಾವುದಕ್ಕೆ ಇಂಜಿನಿಯರಿಂಗ್ ಲ್ಯಾಟ್ರಲ್ ಎಂಟ್ರಿ ಥರ್ಡ್ ಸೆಮಿಸ್ಟ್ರಿಗೆ ಹೋಗುವಂಥವ್ರಿಗೆ ಆ, ಒಂದು ಡಿ ಸಿ ಇ ಟಿನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಆ ಬಂದು ಇಪ್ಪತ್ತು ನಾಲ್ಕು ಇಪ್ಪತ್ತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಆ ಒಂದು ಸ ಆ ಟೈಮಲ್ಲಿ ನೀವು ಅರ್ಜಿಯನ್ನು ಹಾಕಬೇಕು. ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಪರೀಕ್ಷಾ ಬಂದ ದಿನಾಂಕ ಬಂದು ಮೇ ತರ್ಟಿ ಫಸ್ಟು ನಿಮಗೆ ಪರೀಕ್ಷೆ ಇರುತ್ತೆ. ಸೊ ನೋಡಿ, ಅದು ಟೂ ಟು ಫೈವ್ ಅಂದರೆ ತ್ರೀ ಅವರ್ಸ್ ಇರುತ್ತೆ. ಸಬ್ಜೆಕ್ಟ್ಸ್ ಬಂದು ನಿಮಗೆ engineering mathematics, statistics and analytics, I T skill, fundamentals of electrical and electronics engineering, project management skills P M S, ಈ ವಿಷಯ ಒಳಗೊಂಡ ಒಳಗೊಂಡಂತೆ ಒಂದು ಪತ್ರಿಕೆ ಇರುತ್ತೆ. ಸೊ ಎಲ್ಲ ಪ್ರೋಗ್ರಾಮ್ಗಳಿಗೆ ಇದೊಂದು ಪತ್ರಿಕೆ ಕಾಮನ್ನಾಗಿ ಇದ್ದೇ ಇರುತ್ತೆ ತ್ರೀ ಅವರ್ಸ್ಗೆ. ನೆಕ್ಸ್ಟ್, ಯಾರೆಲ್ಲ ಇಂಜಿನಿಯರಿಂಗು ಮಾಡ್ತಾ ಇದ್ದೀರಾ ಅವರು ಎಮ್ ಟೆಕ್ ಅಥವಾ ಎಮ್ ಇ ಎಮ್ ಆರ್ಕಿಟೆಕ್ಚರ್ ಓದೋ ಅಂತ ಓದೋರಿಗೆ ಅವ್ರಿಗೂ ಕೂಡ ಸಿ ಇ ಟಿ ಇರುತ್ತೆ. P G C E T ಅಂತ ಕರೀತಾರೆ. ಅದನ್ನು ಕಂಡಕ್ಟ್ ಮಾಡ್ತಾರೆ. ಯಾವಾಗ ಅಂದರೆ ಸೇಮ್ ತರ್ಟಿ ಫಸ್ಟ್ ಮೇ ಅಲ್ಲಿ ಇರುತ್ತೆ. ಬಟ್ ಅದಕ್ಕೆ ಅರ್ಜಿ ಹಾಕಬೇಕು ಅಂದರೆ ನೀವು ಇಪ್ಪತ್ತ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು same date. Diploma C E T ಏನು ಡೇಟ್ ಬರ್ತದೋ ಅದೇ ರೀತಿ ಪಿ ಜಿ ಸಿ ಇ ಟಿಗೂ ಕೂಡ ಅದೇ ಡ್ಯೂರೇಷನಲ್ಲಿ ಅಪ್ಲಿಕೇಶನ್ನ ಕರೀತಾರಂತೆ. ಸೊ ಆವಾಗ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇದು ನೋಡಿ, ಎರಡು ಅವರ್ ಎಕ್ಸಾಮ್ ಇರುತ್ತೆ ನಿಮಗೆ. ಎರಡು ಅವರ್ ಎಕ್ಸಾಮಲ್ಲಿ ನಿಮಗೆ ಆ related programs, for example electronics ಆಗಿದ್ರೆ ಎಲೆಕ್ಟ್ರಾನಿಕ್ಸ್ ರಿಲೇಟೆಡ್ ಪೇಪರ್ ಇರುತ್ತೆ, ಮೆಕ್ಯಾನಿಕಲ್ ಆಗಿದ್ರೆ ಮೆಕ್ಯಾನಿಕಲ್ ರಿಲೇಟೆಡ್ ಪೇಪರ್ ಸಿಗುತ್ತೆ ನಿಮಗೆ. ಆ ಒಂದು ಎರಡು ಅವರ್ ಎಕ್ಸಾಮಲ್ಲಿ ನಿಮಗೆ ಬೇಸಿಕ್ಸ್ ನಿಮ್ಮದು ಕೋರ್ ಸಬ್ಜೆಕ್ಟ್ ಮೇಲೆ ಎಕ್ಸಾಮ್ ಇರುತ್ತೆ. Next P G C T M B A ಅಥವಾ ಎಮ್ ಸಿ ಎ ಅವ್ರಿಗೂ ಕೂಡ ಸೇಮ್ ಡೇಟಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಸೇಮ್ ಡೇಟು, ಆಲ್ಮೋಸ್ಟು ಎಲ್ಲದಕ್ಕೂ ಸೇಮ್ ಡೇಟೇ ಕೊಡ್ತಾ ಇದ್ದಾರೆ ನೋಡಿ. ಯಾವುದಕ್ಕೆ ಪಿ ಯು ಸಿ ಬಿಟ್ಟು D C E T, P G C E T ಮತ್ತು ಎಮ್ ಬಿ ಎಗೆ ಸಿ ಇ ಟಿ ಮತ್ತು ಎಮ್ ಫಾರ್ಮ್ ಅಥವಾ ಫಾರ್ಮ್ ಡಿಗೆ ಅವರು ಕೂಡ ಸೇಮ್ ಡೇಟಲ್ಲೇ ಅನೌನ್ಸ್ ಮಾಡಿದ್ದಾರೆ. ಸೊ ಇಪ್ಪತ್ತೆರಡನೇ ತಾರೀಕು ಒಂದು ಅವ್ರಿಗೆ ಡಿಫ್ರೆಂಟ್ ಇದೆ. ಯಾರಿಗೆ ಎಕ್ಸಾಮ್ ಡೇಟು ಡಿಫ್ರೆಂಟ್ ಇದೆ. ಯಾರಿಗೆ ಅಂದರೆ ಈ P G C T M B A ಬರೀತಾರಲ್ಲ ಅವ್ರಿಗೆ ಇಪ್ಪತ್ತೆರಡು ಆರು ಅಂದರೆ ಜೂನ್ ಇಪ್ಪತ್ತೆರಡಕ್ಕೆ ಎಕ್ಸಾಮ್ ಇರುತ್ತೆ. ಎಮ್ ಫಾರ್ಮರ್ಗೂ ಕೂಡ ಇಪ್ಪತ್ತೆರಡು ಜೂನ್ ಅವ್ರಿಗೆ ಎಕ್ಸಾಮ್ ಇರುತ್ತೆ. ಸೇಮ್ ನೋಡ್ಬೋದು ಇಲ್ಲಿ ನೀವು ಎಮ್ ಸಿ ಎ ಮತ್ತು ಎಮ್ ಬಿ ಎದವ್ರಿಗೆ ಮತ್ತು ಎಮ್ ಫಾರ್ಮರ್ಗೆ ಅವ್ರ ರಿಲೇಟೆಡ್ ಕೋರ್ಸ್ ಸಬ್ಜೆಕ್ಟ್ ರಿಲೇಟೆಡು ತಿ ಅಂದರೆ ಪೇಪರು ಥಿಯರಿ ಅಂತ ಅವ್ರಿಗೆ ಥಿಯರಿ ರಿಲೇಟೆಡ್ ಇರುತ್ತೆ. ಪೇಪರು ಡಿಫ್ರೆಂಟಾಗಿ ಅವ್ರ ಕೋರ್ಸ್ ಸಬ್ಜೆಕ್ಟ್ ರಿಲೇಟೆಡ್ ಇರುತ್ತೆ. ಸೊ ಈ ನೋಡಿ ಸೂಚನೆ ಕೊಟ್ಟಿದೆ, ಪರೀಕ್ಷೆಗೆ ಸಂಬಂಧಿಸಿದ ನವೀಕೃತ ಮಾಹಿತಿಗಳ ಕುರಿತು ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ಗೆ ಆಗಿಂದಾಗೆ ಭೇಟಿ ನೀಡುತ್ತಿರುವಂತೆ ಸೂಚಿಸಿದ್ದಾರೆ. ಸೊ ಪರೀಕ್ಷೆಗಳ ಮತ್ತು ವೇಳಾಪಟ್ಟಿ ಕುರಿತು ವೆಬ್ಸೈಟ್ನಲ್ಲಿ ಪ್ರಕಟವಾಗುವ ಸೂಚನೆಗಳು ಅಥವಾ ಅಧಿಸೂಚನೆಗಳು ಪ್ರಕಟಣೆಗಳನ್ನು ಪಾಲಿಸದ ಕಾರಣದಿಂದ ಉಂಟಾಗುವ ಕ್ರಮಗಳಿಗೆ ಪ್ರಾಧಿಕಾರವು ಜವಾಬ್ದಾರಿಯಾಗಿರುವುದಿಲ್ಲ. ಅಂದರೆ ಏನಾದರೂ ನೀವು ಈ ಟೈಮ್ ಟೇಬಲ್ ಬಿಟ್ಟು ನೀವೇ ಏನಾದರೂ ಬೇರೆ ಯಾವುದಾದ್ರೂ ಕೋಚಿಂಗ್ ಸೆಂಟರವರು ಅಥವಾ ಬೇರೆ ಯಾರೋ ಹೇಳ್ತಾರೆ ಅಂತ ಆ ಡೇ ಟೈಮ್ ಟೇಬಲ್ ಯಾವುದೇ ರೀತಿ ಇರೋದಿಲ್ಲ. ಈ ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಅವಾಗವಾಗ ವಿಸಿಟ್ ಹಾಕಿ ಅಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಏನಾದರೂ ಮೈನರ್ ಚೇಂಜಸ್ ಇದ್ದರೆ ಅವರು ಅಪ್ಡೇಟ್ ಮಾಡಿರ್ತಾರೆ ಅಂತ. ಸೊ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಯಾವುದೂ ಚೇಂಜಸ್ ಆಗಲ್ಲ. ಸೊ ಇದೇ ಇರುತ್ತೆ. ಸೊ ಇದು ಬಂದು ನಿಮಗೆ ಈ ಒಂದು ಡಿಪ್ಲೊಮಾ ಸಿ ಇ ಟಿ ಮತ್ತು ಪಿ ಜಿ ಸಿ ಇ ಟಿಗೆ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಈ ಒಂದು ಡೀಟೇಲ್ಸನ್ನು ಕೊಟ್ಟಿದ್ದಾರೆ, ಈ ಒಂದು ಸರ್ಕ್ಯುಲರಲ್ಲಿ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಷಯ. ಈ ಒಂದು ಯಾರೆಲ್ಲ ನೆಕ್ಸ್ಟ್ ಎಕ್ಸಾಮಿನೇಷನ್ ಬರೀತಾ ಇದ್ದೀರಾ, ಪಿ ಜಿ ಸಿ ಇ ಟಿ ಬರೀತಾ ಇದ್ದೀರಾ ಅಥವಾ ಡಿ ಸಿ ಇ ಟಿ ಬರೀತಾ ಇದ್ದೀರಾ, ಅವ್ರಿಗೆ ನಾನು ಕಮೆಂಟ್ ಮಾಡಿ ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕು ಅಂತ. ಆ ಸಬ್ಜೆಕ್ಟ್ ಬಗ್ಗೆ ನಾನು ಕೋರ್ನ ಕೋರ್ ಸಬ್ಜೆಕ್ಟ್ ರಿಲೇಟೆಡ್ ನಾನು ಅವ್ರಿಗೆ ಮೆಟೀರಿಯಲ್ಸು ಮತ್ತು ಅವ್ರ ಸಬ್ಜೆಕ್ಟ್ ರಿಲೇಟೆಡ್ ವೀಡಿಯೋಗಳನ್ನ ಮಾಡಿ ಫ್ರೀಯಾಗಿ ನಿಮ್ಮ ಆನ್ಲೈನ್ ವೆಬ್ ಯೂಟ್ಯೂಬಲ್ಲೇ ನೋಡ್ಬೋದು ನೀವು. ಆ ರೀತಿ ನಾನು ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲ ಸಪೋರ್ಟ್ ಬೇಕು ನನಗೆ, ನೀವು ಕಮೆಂಟ್ ಮಾಡಬೇಕು. ಸೊ ಕಮೆಂಟ್ ಮಾಡಿದ್ರೆ ನನಗೆ ತುಂಬ ರೀತಿ ಎನ್ಕರೇಜ್ ಆಗಿ ನಾನು ನೆಕ್ಸ್ಟ್ ಅದೇ ರೀತಿ ರಿಲೇಟೆಡ್ ವೀಡಿಯೋ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಮ್ಯಾಥಮೆಟಿಕ್ಸ್ ಬೇಕಂದರೆ ಮ್ಯಾಥಮೆಟಿಕ್ಸ್ ಮಾಡ್ತೀನಿ, ಅಥವಾ ನನಗೆ ಮೆಕ್ಯಾನಿಕಲ್ ರಿಲೇಟೆಡ್ ಬೇಕು ಅಂದರೆ ಸಬ್ಜೆಕ್ಟ್ ರಿಲೇಟೆಡು ಮಾಡ್ತಾ ಹೋಗ್ತೀನಿ. ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕು, ಸೈನ್ಸ್ ಬೇಕಾ, ಅದನ್ನ ನಾನು ಕಮೆಂಟ್ ಮಾಡಿ. Okay friends, thank you for watching. Have a nice day.